ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ,
ಹೆಂಗಸರು ಕೊಡ್ತೀವಿಲ್ಲಯ್ಯ.
ನಮ್ಗೆ ಏನೇ ಸ್ವಾಮಿ ಅದು ಊಟ ಮಾಡಕ್ಕೆ ಸಾಲಲ್ಲ.
ಗಣೇಶ. ಹ್ಮ್ ಇಲ್ಲ, ಮೀಸೆ ಎಲ್ಲ ಯಾರು ಬುಡೋ ಮಾಡೋರು? ನೀವೇ ಮಾಡ್ಕೋತೀರಾ ಇಲ್ಲ?
ಹುಡುಗರು ಮಾಡಿದ್ದು
ಆ? ಯಾವ ಹುಡುಗರು?
ಮಕ್ಕಳು.
ಮಕ್ಕಳು ಮಕ್ಕಳು
ಆ? ಮಕ್ಕಳು ಮಾಡ್ತಾರ? ಅವರೇ ಕಟಿಂಗ್ ಎಲ್ಲ ಮಾಡ್ತಾರ? ಆ? ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ,
ಹೆಂಗಸರು ಕೊಡ್ತೀವಿಲ್ಲಯ್ಯ.
ನಮ್ಗೆ ಏನೇ ಸ್ವಾಮಿ ಅದು ಊಟ ಮಾಡಕ್ಕೆ ಸಾಲಲ್ಲ.
ನೀ ಕೂಲಿ ಮಾಡ್ತಿಲ್ಲಯ್ಯ?
ಎಲ್ಲಿ ಕೂಲಿಗೆ ಹೋಗಲ್ಲ ಸ್ವಾಮಿ.
ಏ, ಅಕ್ಕಿ ಕೊಡತ್ತಲ್ವಾ?
ಅಕ್ಕಿ ಕೊಡ್ತೀರಾ ಸ್ವಾಮಿ, ಎಲ್ಲ ಧಾನ್ಯಗಳು ಕೊಡ್ತಿದ್ದೀರಾ ಅಂದ್ರೂ ನಮ್ಗೆ ದುಡ್ಡು ಕಾಸು.
ಆ?
ನ್ಯೂಟ್ರಿಷನ್ ಒಂದ್ ವರ್ಷ ಕೊಡ್ತೀವಿ, ಆರು ತಿಂಗಳು ಕೊಡ್ತೀವಿ, ಹನ್ನೆರಡು ತಿಂಗಳು ಮಾಡಿ.
ಸರ್, ತಾವು ಆರು ತಿಂಗಳು ಮೊದಲು ಕೊಟ್ರಿ. ಈಗ ತಾವು ಮೊನ್ನೆ ಇಪ್ಪತ್ತ್ ಮೂರನೇ ಬಜೆಟ್ ಅಲ್ಲಿ ಹನ್ನೆರಡು ತಿಂಗಳು ಪೂರ್ತಿ ಇವರು ಮಳೆಗಿಳೆ ಬಂದ್ರೆ ಎಲ್ಲಿ ಕೂಲಿಗೆ ಹೋಗಕ್ಕಾಗಲ್ಲ ಅಂತೇಳಿ ಪೂರ್ತಿ ಮನೆಗೆ ಒಂದು ಕಿಟ್ಟು, ಪೂರ್ತಿ ಮನೆಗೆ ಫುಡ್ ಎಲ್ಲ ಸರ್, ಅಕ್ಕಿ, ರಾಗಿ, ಆಯಿಲ್.
ಆಹಾರ ಕಿಟ್ ಕೊಡ್ತಾರೆ,
ಸುಳ್ಳು ಹೇಳ್ತಾ ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ,
ಹೆಂಗಸರು ಕೊಡ್ತೀವಿಲ್ಲಯ್ಯ.
ನಮ್ಗೆ ಏನೇ ಸ್ವಾಮಿ ಅದು ಊಟ ಮಾಡಕ್ಕೆ ಸಾಲಲ್ಲ.
ಗಣೇಶ. ಹ್ಮ್ ಇಲ್ಲ, ಮೀಸೆ ಎಲ್ಲ ಯಾರು ಬುಡೋ ಮಾಡೋರು? ನೀವೇ ಮಾಡ್ಕೋತೀರಾ ಇಲ್ಲ?
ಹುಡುಗರು ಮಾಡಿದ್ದು
ಆ? ಯಾವ ಹುಡುಗರು?
ಮಕ್ಕಳು.
ಮಕ್ಕಳು ಮಕ್ಕಳು
ಆ? ಮಕ್ಕಳು ಮಾಡ್ತಾರ? ಅವರೇ ಕಟಿಂಗ್ ಎಲ್ಲ ಮಾಡ್ತಾರ? ಆ? ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ,
ಹೆಂಗಸರು ಕೊಡ್ತೀವಿಲ್ಲಯ್ಯ.
ನಮ್ಗೆ ಏನೇ ಸ್ವಾಮಿ ಅದು ಊಟ ಮಾಡಕ್ಕೆ ಸಾಲಲ್ಲ.
ನೀ ಕೂಲಿ ಮಾಡ್ತಿಲ್ಲಯ್ಯ?
ಎಲ್ಲಿ ಕೂಲಿಗೆ ಹೋಗಲ್ಲ ಸ್ವಾಮಿ.
ಏ, ಅಕ್ಕಿ ಕೊಡತ್ತಲ್ವಾ?
ಅಕ್ಕಿ ಕೊಡ್ತೀರಾ ಸ್ವಾಮಿ, ಎಲ್ಲ ಧಾನ್ಯಗಳು ಕೊಡ್ತಿದ್ದೀರಾ ಅಂದ್ರೂ ನಮ್ಗೆ ದುಡ್ಡು ಕಾಸು.
ಆ?
ನ್ಯೂಟ್ರಿಷನ್ ಒಂದ್ ವರ್ಷ ಕೊಡ್ತೀವಿ, ಆರು ತಿಂಗಳು ಕೊಡ್ತೀವಿ, ಹನ್ನೆರಡು ತಿಂಗಳು ಮಾಡಿ.
ಸರ್, ತಾವು ಆರು ತಿಂಗಳು ಮೊದಲು ಕೊಟ್ರಿ. ಈಗ ತಾವು ಮೊನ್ನೆ ಇಪ್ಪತ್ತ್ ಮೂರನೇ ಬಜೆಟ್ ಅಲ್ಲಿ ಹನ್ನೆರಡು ತಿಂಗಳು ಪೂರ್ತಿ ಇವರು ಮಳೆಗಿಳೆ ಬಂದ್ರೆ ಎಲ್ಲಿ ಕೂಲಿಗೆ ಹೋಗಕ್ಕಾಗಲ್ಲ ಅಂತೇಳಿ ಪೂರ್ತಿ ಮನೆಗೆ ಒಂದು ಕಿಟ್ಟು, ಪೂರ್ತಿ ಮನೆಗೆ ಫುಡ್ ಎಲ್ಲ ಸರ್, ಅಕ್ಕಿ, ರಾಗಿ, ಆಯಿಲ್.
ಆಹಾರ ಕಿಟ್ ಕೊಡ್ತಾರೆ,
ಸುಳ್ಳು ಹೇಳ್ತಾ.